ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಅಯ್ಯೋದ್ಯ ಮಂದಿರದ ಆವರಣದಲ್ಲಿ 25/4/2025ರಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಶ್ರೀ ಬಸವೇಶ್ವರ ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ವತಿಯಿಂದ ಭರತನಾಟ್ಯ, ಕೂಚುಪುಡಿ ಮತ್ತು ಕೋಲಾಟ ಜಾನಪದ ನೃತ್ಯಗಳು ಪ್ರದರ್ಶನ ನಡೆಯಿತು.
ಪ್ರಗತಿ ಭರತನಾಟ್ಯ ಕಲಾವಿದರು ಬಳ್ಳಾರಿ ಇವರು ಸಹ ಅತ್ಯುತ್ತಮ ಪ್ರದರ್ಶನ ಮಾಡಿದ್ದಾರೆ. ಹೇಮಲತಾ ಹೆಚ್ವಿ ಮತ್ತು ತಂಡ ಬೆಂಗಳೂರು ಇವರಿಂದ ರಾಮನ ಭಜನೆಯ ನೃತ್ಯ. ಭಾಗ್ಯಜ್ಯೋತಿ ಎಂ, ಪ್ರತೀಕ್ಷಾ ಎಂಜಿ ಇವರು ಸಹ ಅಯೋಧ್ಯೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದ್ಭುತವಾದ ನೃತ್ಯಗಳು ಮಾಡಿ ತೋರಿಸಿದ್ದಾರೆ. ಕರ್ನೂಲ್ ಜಿಲ್ಲಾ ಆದೋನಿ ಪುಷ್ಕರಣಿ ತಂಡದಿಂದ K Subbalakshmi, K Parvathi Reddy, Sujatha, B Govindamma, KE Sujatha ಇವರಿಂದ ಅತ್ಯುತ್ತಮ ಕೋಲಾಟದ ನೃತ್ಯ ಪ್ರದರ್ಶನ ನಡೆಯಿತು. Rangabhoomi news channel 9481941999.
ಇದಾಗಿತ್ತು ಇವತ್ತಿನ ರಂಗಭೂಮಿ ನ್ಯೂಸ್.